ಅರಳಿದೆ ತನು ಮನ ನೋಡುತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ ನೋಡುತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ. ಚಲಿಸುವ ತಂಗಾಳಿಯು ಚೆಲುವೆ ನಿನ್ನ ನೋಡಿ ನಲಿಯುತ ಓಡಿದೆ ಮುಂಗುರುಳ ತಿವಿದು ಆಡಿ. ಅರಳಿದ ಗುಲಾಬಿಯೂ ಸೋಕಿ ಪರಿಮಳ ಹೀರಿ ಸರಸಕ್ಕೆ ಬಂದಿದೆ ಈ ನಿನ್ನ ಅಂದ ನೋಡಿ. ಸುಖ ತರುತ್ತಿದೆ ಹಿತ ಕರೆದಿದೆ ಚೆಲುವ. ಅರಳಿದೆ ತನು ಮನ ನೋಡುತ್ತ ನಿನ್ನ ಎದೆಯಲಿ ಹೊಮ್ಮಿ ಹೊಮ್ಮಿ ನೂರು ಬಯಕೆ ಈಗ ಕೆಣಕಲು ಸೋತೆನು ನನ್ನಿನಿಯ. ಪ್ರಣಯದ ಸಂಗೀತದ ಇಂಪು ಕಿವಿಯ ತುಂಬಿ ಕನಸನು ಕಂಡೆನು ಸಂಗಾತಿಯೇ ನಿನ್ನ ಸೇರಿ. ಇನ್ನು ನಿನ್ನ ಬಿಡುವೆನೆ ನನ್ನೇ ಕೊಡುವೆನಾ ಚೆಲುವೆ. ಅರಳಿದೆ ತನು ಮನ ನೋಡುತ್ತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್ ಹಾಗೆ ಅಂಬಿಕಾ ನಟಿಸಿರುವಂತಹ ಅಪೂರ್ವ ಸಂಗಮ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ. ತುಂಬ ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ್ಕುಮಾರ್ ಸಿನಿಮಾ ಅಂದ್ರೇ ಹಾಗೆ, ರಾಜ್ಕುಮಾರ್ ಸಿನಿಮಾ ಹಾಡಂದ್ರೇ ಹಾಗೆ ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಸಿನಿಮಾ ಕೂಡ, ತುಂಬ ಚೆನ್ನ ಚೆನ್ನಾಗಿ ಹಾಡು ಕೂಡ ಇದ್ದವು ಇದರಲ್ಲಿ. ಓಕೆ, ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಇದೇ ಸಿನಿಮಾದ ಹಾಡನ್ನು ಹಾಡಿನೊಂದಿಗೆ ನಾನು ಬರ್ತೇನೆ. ಇದಾಗಿರ್ಬೋದು ಅಥವಾ ನೆಕ್ಸ್ಟ್ ಬೇರೆ ಯಾವುದಾದ್ರೂ ಸಿನಿಮಾದ್ದಾಗಿರ್ಬೋದು. ಓಕೆ, ಒಟ್ಟು ಈ ಸಿನಿಮಾದ ಪ್ರತಿಯೊಂದು ಹಾಡನ್ನು ನಾನು ಹಾಡ್ತೇನೆ. ಈ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.